Welcome to our channel. Please subscribe my channel.
ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಕವನವನ್ನು ಬರೆದವರು ಯಾರು? ಆಲೂರು ವೆಂಕಟರಾವ್, ಕುವೆಂಪು, ಹುಯಿಲುಗೋಳ ನಾರಾಯಣರಾವ್, ಡಾಕ್ಟರ್ ಶಿವರಾಮ್ ಕಾರಂತ್. ಸರಿಯಾದ ಉತ್ತರ ಹುಯಿಲುಗೋಳ ನಾರಾಯಣರಾವ್. ಪ್ರಶ್ನೆ ಎರಡು, ಭಾರತದ ಅತಿ ವಿಸ್ತಾರವಾದ ಹುಲಿಗಳ ವಾಸಸ್ಥಳ ಹೊಂದಿರುವ ಪ್ರದೇಶ ಯಾವುದು? ಬಂಡೀಪುರ, ಭದ್ರಾ, ದಾಂಡೇಲಿ, ನಾಗರಹೊಳೆ. ಸರಿಯಾದ ಉತ್ತರ ಬಂಡೀಪುರ. ಕೇಂದ್ರೀಯ ಕೀಟನಾಶಕ ಅಧಿನಿಯಮ ಯಾವ ವರ್ಷದಲ್ಲಿ ಅಂಗೀಕೃತವಾಯಿತು? ಸಾವಿರದ ಒಂಬೈನೂರ ಅರವತ್ತೆರಡು, ಸಾವಿರದ ಒಂಬೈನೂರ ಅರವತ್ತೊಂದು, ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸಾವಿರದ ಒಂಬೈನೂರ ಅರವತ್ತೆಂಟು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಅರವತ್ತೆಂಟು. ಬಸವ ವಸತಿ ಯೋಜನೆಯ ಫಲಾನುಭವಿಗಳು ಇವರಿಂದ ಆಯ್ಕೆಯಾಗುತ್ತಾರೆ. ತಹಶೀಲ್ದಾರರು, ಕರ್ನಾಟಕ ಗೃಹ ಮಂಡಳಿ, ಗ್ರಾಮ ಪಂಚಾಯಿತಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಗ್ರಾಮ ಪಂಚಾಯಿತಿ. ಭಾರತದಲ್ಲಿ ಪ್ರಥಮ ಮುನ್ಸಿಪಲ್ ಕಾರ್ಪೊರೇಷನ್ ಎಲ್ಲಿ ಸ್ಥಾಪನೆಯಾಯಿತು? ಮುಂಬೈಯಲ್ಲಿ, ಮದ್ರಾಸ್ನಲ್ಲಿ, ಕಲ್ಕತ್ತಾದಲ್ಲಿ, ದೆಹಲಿಯಲ್ಲಿ. ಸರಿಯಾದ ಉತ್ತರ ಮದ್ರಾಸ್ನಲ್ಲಿ. ಪ್ರಶ್ನೆ ಆರು, ಮನಸ್ವಿನಿ ಯೋಜನೆ ಅಡಿಯಲ್ಲಿ ಈ ಕೆಳಗಿನ ಯಾವ ವರ್ಗದ ಫಲಾನುಭವಿಗಳಿಗೆ ಮಾಸಿಕ ಪಿಂಚಣಿಯನ್ನು ನೀಡಲಾಗುತ್ತದೆ? ಹಿರಿಯ ನಾಗರಿಕರು, ಲೈಂಗಿಕ ಅಲ್ಪಸಂಖ್ಯಾತರು, ವಿಧವೆಯರು, ವಿಚ್ಛೇದಿತ ಮಹಿಳೆಯರು. ಸರಿಯಾದ ಉತ್ತರ ವಿಚ್ಛೇದಿತ ಮಹಿಳೆಯರು. ಪ್ರಶ್ನೆ ಏಳು, ಕರ್ನಾಟಕ ಸರ್ಕಾರದ ಎಲ್ಲ ಆರ್ಥಿಕ ವಹಿವಾಟುಗಳನ್ನು ಒಂದೇ ಆನ್ಲೈನ್ ವೇದಿಕೆಗೆ ತರುವ ವ್ಯವಸ್ಥೆಯನ್ನು ಹೆಸರಿಸಿ. ಉತ್ತರ ಭಂಡಾರ ಎರಡು, ರಾಜ್ಯಕೋಶ ಎರಡು, ಖಜಾನೆ ಎರಡು, ಹಣಕಾಸು ಎರಡು. ಸರಿಯಾದ ಉತ್ತರ ಖಜಾನೆ ಎರಡು. ಪ್ರಶ್ನೆ ಎಂಟು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ಗೆ ಸಂಬಂಧಪಟ್ಟ ನಿಯಮಗಳನ್ನು ರೂಪಿಸುವ ಸಂಸ್ಥೆ ಯಾವುದು? ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ, ಮೆಲ್ಬರ್ನ್ ಕ್ರಿಕೆಟ್ ಮಂಡಳಿ, ಇಂಗ್ಲೆಂಡ್ ಮತ್ತು ವೇಲ್ಸ್ ಕ್ರಿಕೆಟ್ ಮಂಡಳಿ, ಮೆಲ್ಬರ್ನ್ ಕ್ರಿಕೆಟ್ ಫೌಂಡೇಶನ್. ಸರಿಯಾದ ಉತ್ತರ ಮೆಲ್ಬರ್ನ್ ಕ್ರಿಕೆಟ್ ಮಂಡಳಿ.
ಪ್ರಶ್ನೆ ಒಂಬತ್ತು, ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯುನೈಟೆಡ್ ಕಿಂಗ್ಡಮ್ನ ಪ್ರಧಾನಮಂತ್ರಿಯಾಗಿದ್ದವರು ಯಾರು? Rishi Sunak, Liz Truss, Rishi Sunak, Boris Johnson. ಸರಿಯಾದ ಉತ್ತರ ರಿಷಿ ಸುನಕ್. ಪ್ರಶ್ನೆ ಹತ್ತು, ಭಾರತದ ಮೊದಲ ಮುಖ್ಯ ರಕ್ಷಣಾ ಸಿಬ್ಬಂದಿ ಅಧಿಕಾರಿಯಾಗಿದ್ದವರು ಯಾರು? Mukund Naravane, Bipin Rawat, Harikumar, V R Chaudhary. ಸರಿಯಾದ ಉತ್ತರ ಬಿಪಿನ್ ರಾವತ್. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.